ಕರ್ನಾಟಕ ನಾಮಕರಣ ಸುವರ್ಣ ಮಹೋತ್ಸವ ವರ್ಷ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ, dharwadnews ಸಮೂಹ ಸಂಸ್ಥೆಗಳು ಇವುಗಳ ಸಂಯುಕ್ತಾಶ್ರಯದಲ್ಲಿ ದಿವಂಗತ ಪ್ರೊಫೆಸರ್ ಎಲ್ಆರ್ ಪಿಂಜಾರ್, ದಿವಂಗತ ಲಕ್ಷ್ಮಣ್ ಚಿನ್ನಪ್ಪ ಆನೆಗುಂದಿ, ಪತ್ರಕರ್ತ ದಿವಂಗತ ದೇವೇಂದ್ರ ಈರಪ್ಪ ಪತ್ತಾರ್ ಇವರ ಸ್ಮರಣಾರ್ಥವಾಗಿ ಭಾರತರತ್ನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ ಧಾರವಾಡದಲ್ಲಿ ಆಯೋಜಿಸಲಾಗಿದೆ ಎಂದು ಕಾನೂನು ಸಲಹೆಗಾರರಾದ ಶೇಖರ್ ಕವಳಿ ಹೇಳಿದರು. ನಗರದ ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಶನಿವಾರ ಸಾಯಂಕಾಲ ಐದು ಗಂಟೆಗೆ ವಿದ್ಯಾಕಾಶಿ ಧಾರವಾಡದ ಸಾಂಸ್ಕೃತಿಕ ಸಮುಚ್ಚಯ ಭವನ ರಂಗಾಯಣದಲ್ಲಿ ನಡೆಯಲಿದ್ದು, ಕಾರ್ಯಕ್ರಮದ ಉದ್ಘಾಟಕರಾಗಿ ಪ್ರೊಫೆಸರ್ ಕೆಎಸ್ ಮೇಲಮಾಳಗಿ, ಸಹಾಯಕ ಪ್ರಾಧ್ಯಾಪಕರು, ಮಹಂತ ಪ್ರಥಮ ದರ್ಜೆ ಕಲಾ ವಾಣಿಜ್ಯ ಮಹಾವಿದ್ಯಾಲಯ ಧಾರವಾಡ. ಪ್ರಶಸ್ತಿ ಪ್ರದಾನವನ್ನ ಮಲ್ಲಿಕಾರ್ಜುನ್ ಚಿಕ್ಮಠ್, ಅಧ್ಯಕ್ಷರು, ಶ್ರೀ ಕುಮಾರೇಶ್ವರ ಕಲ್ಚರಲ್ ಸೊಸೈಟಿ ಧಾರವಾಡ. ಘನ ಉಪಸ್ಥಿತಿ ಕೆ ದಶರಥ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಬೆಂಗಳೂರು. ಅಧ್ಯಕ್ಷತೆಯನ್ನ ಶಂಕರ್ ಗಂಗಣ್ಣವರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ನಿವೃತ್ತ ಮುಖ್ಯ ಅಧ್ಯಾಪಕರು. ಮುಖ್ಯ ಅತಿಥಿಗಳಾಗಿ ಮಂಜುಳಾ ಎಲಿಗಾರ್, ಹಿರಿಯ ಸಹಾಯಕ ನಿರ್ದೇಶಕರು, ಪ್ರಾದೇಶಿಕ ಪತ್ರಗಾರ ಇಲಾಖೆ ಧಾರವಾಡ, ನಾರಾಯಣ ಮನೋಹರ್ ವೈದ್ಯ, ವಿ ಸೆವೆನ್ ನ್ಯೂಸ್ ಸಂಪಾದಕರು ಹಾಗೂ ಇಂದು ಸಂಜೆ ಕನ್ನಡ ದಿನಪತ್ರಿಕೆ ಹುಬ್ಬಳ್ಳಿ, ಮಹಂತೇಶ್ ಬೇತೂರ್ಮಠ್, ಅಧ್ಯಕ್ಷರು, Shri Shivananda Swami Beturmath charitable trust Dharwad, doctor Veena Biradar, ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಹೊಂಬೆಳಕು ಪ್ರತಿಷ್ಠಾನ ಧಾರವಾಡ, ಡಾಕ್ಟರ್ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ಹಾಗೂ ಜನಸ್ನೇಹಿ ಪೊಲೀಸರಾದ ಮಹಬೂಬ್ ನದಾಬ್ ಹಾಗೂ ಪ್ರಮುಖರು ಆಗಮಿಸಲಿದ್ದಾರೆ.
ಭ್ರಷ್ಟಾಚಾರ ಮತ್ತು ಕೆಲವೊಂದು ಆ, ಅಧಿಕಾರಿಗಳು, ಸಮಾಜದ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲಸ ಮಾಡದೆ ಕೆಲವೊಂದು ಬಡವರಿಗೆ, ನಿರ್ಗತಿಗೆ, ರೈತರಿಗೆ ಅತ್ಯಂತ ತೊಂದರೆಯನ್ನು ಕೊಡುತ್ತಿರ್ತಾರೆ. ಅಂತ ವ್ಯಕ್ತಿಗಳನ್ನು, ಅಂತ ಶಕ್ತಿಗಳನ್ನು ನಾವು ತಡೆ ಹಿಡಿದು ಅವರಿಗೆ ಕಾನೂನು ರೀತಿ ಮತ್ತು ಆ, ಮತ್ತು ಅದೇ ರೀತಿ ಅವರಿಗೆ ಸರಿಯಾಗಿ ಮಾಡಿಕೊಂಡು ಸಮಾಜದ ಸುಧಾರಣೆ ಮಾಡಿಕೊಂಡು ಹೋಗುವಂತ ಕೆಲಸಗಳನ್ನು ಹಚ್ಚಲು ನಾವು ಎಲ್ಲರೂ ಕೂಡಿಕೊಂಡು ಇದನ್ನು ಸಂಘಟನೆ ಮಾಡಿಕೊಂಡು ಮತ್ತು ಎಲ್ಲ ಮಿತ್ರ ಸಮಾಜದ ಮಿತ್ರ ಬಾಂಧವಗಳನ್ನು, ಪತ್ರಿಕಾ ಸಂಪಾದಕ ಗೆಳೆಯರನ್ನು ಕರೆದುಕೊಂಡು ಇದೊಂದು ಸಂಸ್ಥೆಯನ್ನು ಕರೆಸಿ ಅದರಿಂದ ಸಮಾಜದ ಒಳ್ಳೆಯದಕ್ಕಾಗಿ ನಾವು ಕಟ್ಟಿದಂತ ಸಂಸ್ಥೆ. ಈ ಸಂಸ್ಥೆ ವತಿಯಿಂದ ನಾವು ಇಂದು ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಾಯಂಕಾಲ ಐದು ಗಂಟೆಗೆ ಸಾಂಸ್ಕೃತಿಕ ಸಮುಚ್ಚಯ ರಂಗಾಯಣದಲ್ಲಿ ನಾವು ಮೇನ್ ಮೂರು ಎ ಆರ್ ಪಿಂಜಾರ್, ಲಕ್ಷ್ಮಣ್ ಚೆನ್ನಪ್ಪ ಆನೆಗುಂದಿ ಹಾಗೂ ಪತ್ರಕರ್ತ ದೇವೇಂದ್ರ ಈರಪ್ಪ ಪತ್ತಾರ್ ಇವರೆಲ್ಲರೂ ಹಗಲಿರುಳು ತಮ್ಮ ಮನೆ ಮಠಗಳನ್ನು ಬಿಟ್ಟು ಸಮಾಜಕ್ಕಾಗಿ ಅಡ್ಡಾಡಿದಂತ ಇವರು. ಅದರ ವಿಶೇಷ ಈ ದೇವೇಂದ್ರ ಪತ್ತಾರ್ ಅಥವಾ ಪಿಂಜಾರ್ ಅಥವಾ ಆನೆಗುಂದಿ ಅವರು ಯಾವಾಗಿದ್ರು ನಾವು ನೋಡ್ತೇವೆ ಸರ, ಸಮಾಜಕ್ಕಾಗಿ ಸಮಾಜದ ಜನತೆಗಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ದುಡಿದಂತ ವ್ಯಕ್ತಿಗಳು. ಇದು ಇವರಿಗೆ ಸರ್ಕಾರದಿಂದ ಆಗಲಿ ಯಾವುದೇ ರೀತಿ ಸೌಲಭ್ಯಗಳನ್ನು ಪಡೆಯದೆ ಇವರು ಏನೂ ಅನಾನುಕೂಲ ಆಗಿ ಅನುಕೂಲತೆ ಆಗಲದೆ ಅನಾನುಕೂಲ ಆಗಿ ತೊಂದರೆಯನ್ನು ಪಡುತ್ತಿದ್ದಾರೆ. ಅಂತ ವ್ಯಕ್ತಿಗಳು ಸಮಾಜಕ್ಕೆ ಸಾಕಷ್ಟು ದುಡಿದಿರುವುದರಿಂದ ಅವರಿಗೆ ನಾವು ಶ್ರೀ ಅಬ್ದ್ ಭಾರತ ರತ್ನ ಎ ಜಿ ಪಿ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾ ಪ್ರದಾನ ಸಮಾರಂಭವನ್ನು ಇಟ್ಟುಕೊಂಡಿದ್ದೇವೆ. ಅವರಿಗೆಲ್ಲರಿಗೂ ನಮ್ಮ ಸಂಸ್ಥೆ ವತಿಯಿಂದ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲು ನಿಮ್ಮೆಲ್ಲರೂ ಮತ್ತು ಸಮಾಜದ ಎಲ್ಲ ಕ ಜನಗಳನ್ನು ಕರೆದುಕೊಂಡು ನಮ್ಮ ಸಂಸ್ಥೆ ವತಿಯಿಂದ ಅವರಿಗೆ ಸಮಾರಂಭದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆದ್ದರಿಂದ ಅಂದು ಉದ್ಘಾಟನೆಗೆ ಕೆ ಎಸ್ ಮಾಲ್ಮಳಿಗೆಯವರು, ಮಲ್ಲಿಕಾರ್ಜುನ್ ಚಿಕ್ಕಮಠವರು, ಕೆ ದಶರಥ್ ಅವರು, ಶಂಕರ್ ಗಂಗಣ್ಣವರು ಈ ಇವರು ಬರ್ತಾರೆ. ಅಲ್ಲದೆ ಮುಖ್ಯ ಅತಿಥಿಗಳಾಗಿ ಮಂಜುಳಾ ಎಲ್ಗಾರ್ ಮೇಡಮ್ ಅವರು, ನಾರಾಯಣ್ ಮನೋಹರ್ ವೈದ್ಯ, ಮಹಾಂತೇಶ್ ಬೇತೂರ್ಮಠ್ ಅವರು, ವೀಣಾ ಬಿರಾದರ್ ಅವರು, ಲಲಿತಾ ಎಸ್ ಮುಳ್ಳೂರವರು, ಮೆಹಬೂಬ್ ನದಾಫ್ ಇವರೆಲ್ಲರೂ ಸಮಾಜದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ ಗಣ್ಯ ವ್ಯಕ್ತಿಗಳು. ಆದ್ದರಿಂದ ಇವರನ್ನು ಮುಖ್ಯ ಅತಿಥಿಗಳಾಗಿ ಮಾಡಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಇದೇ ಸಮಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಪ್ರಮುಖರಿಗೆ ಸನ್ಮಾನದೊಂದಿಗೆ ಅಭಿನಂದನೆ ಸಲ್ಲಿಸಲಾಗುವುದೆಂದು dharwadnews ಸಂಪಾದಕರು, ಕಾರ್ಯಾಧ್ಯಕ್ಷರು, ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ಬಸವರಾಜ್ ಆನೆಗುಂದಿ ಪ್ರಕಟಣೆಯಲ್ಲಿ ವಿನಂತಿಸಿದ್ದು, ಈ ಕಾರ್ಯಕ್ರಮಕ್ಕೆ ಸರ್ವರು ಬರುವಂತೆ ಕೋರಿದ್ದಾರೆ. ಇನ್ನು ಭಾರತರತ್ನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿಗೆ ಡಾಕ್ಟರ್ ವೀಣಾ ಬಿರಾದರ್ ಶಿಕ್ಷಣ ಕ್ಷೇತ್ರ, ಹರೀಶ್ ಎಂ ಡಿಸ್ಲೆ ಉದ್ಯಮ ಕ್ಷೇತ್ರ, ಜಯಶ್ರೀ ಗೌಳಿಯವರು ಪರಿಸರ ಕ್ಷೇತ್ರ, ರಾಜಶೇಖರ್ ಎಚ್ ಡಿ ದುಮ್ಮವಾಡ ಶಿಕ್ಷಣ ಕ್ಷೇತ್ರ, ಕುಮಾರಿ ಗೌರಿ ಎಂ ಬೇತುರ್ಮಠ್ ಭರತನಾಟ್ಯ ಕ್ಷೇತ್ರ, ಫಹು ಕಾಲಿಖಾನವರ್ ಶಿಕ್ಷಣ ಕ್ಷೇತ್ರ, ಮುಮ್ತಾಜ್ ಬೇಗಂ ಧಾರವಾಡ ಶಿಕ್ಷಣ ಕ್ಷೇತ್ರ, ಯಮನಪ್ಪ ಜಾಲ್ಗಾರ್ ಸಾಂಸ್ಕೃತಿಕ ಕ್ಷೇತ್ರ, ಫಕ್ಕೀರಪ್ಪ ನೃತ್ಯ ಕ್ಷೇತ್ರ, ಲಕ್ಷ್ಮಣ್ ಬ ದೊಡ್ಮನಿ ಸಂಘಟನಾ ಕ್ಷೇತ್ರ, ಜೀನತ್ ಎನ್ ಖವಾಸ್ ಶಿಕ್ಷಣ ಕ್ಷೇತ್ರ, ಕೆಎಸ್ ಸಾಲೋಟಗಿ ಶಿಕ್ಷಣ ಕ್ಷೇತ್ರ, ನಿಜಗುಣಯ್ಯ ಎಚ್ ಎಸ್ ಶಿಕ್ಷಣ ಕ್ಷೇತ್ರ, ಇನ್ನು ಶ್ರುತಿ ಮಂಜುನಾಥ್ ನಾಯ್ಕರ್ ಮಾಧ್ಯಮ ಕ್ಷೇತ್ರ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಮತ್ತು ಇದೇ ಸಮಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಪ್ರಮುಖರಿಗೆ ಸನ್ಮಾನದೊಂದಿಗೆ ಅಭಿನಂದನೆ ಸಲ್ಲಿಸಲಾಗುವುದು. dharwadnews ಸಂಪಾದಕರು ಹಾಗೂ ಕಾರ್ಯಾಧ್ಯಕ್ಷರು, ಭ್ರಷ್ಟಾಚಾರ ನಿರ್ಮೂಲನೆ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ಬಸವರಾಜ್ ಆನೆಗುಂದಿ ನೇತೃತ್ವದಲ್ಲಿ ವಹಿಸುವರು. ಸದಸ್ಯರು ಭಾಗವಹಿಸಲಿದ್ದಾರೆಂದು ತಿಳಿಸಿದರು.
ಈ ಪತ್ರಿಕಾಗೋಷ್ಠಿಯಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ಕಾನೂನು ಸಲಹೆಗಾರ ಶೇಖರ್ ಕಬಳಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶೆಟ್ಟರ್, ಜಿಲ್ಲಾಧ್ಯಕ್ಷರಾದ ಸತೀಶ್ ಸರ್ಜಾಪುರ್, ಮಹಿಳಾ ಜಿಲ್ಲಾಧ್ಯಕ್ಷ ಶಾಂತಾ ವರ್ಣೇಕರ್, ಪ್ರಸಾರ ಸಮಿತಿಯ ಅಧ್ಯಕ್ಷ ಯಮನಪ್ಪ ಜಾಲ್ಗಾರ್ ಉಪಸ್ಥಿತರಿದ್ದರು.